ಫಸ್ಟ್ಲಿ ಸಂಜನಾ ಅವರೇ, ಕಂಗ್ರ್ಯಾಚುಲೇಷನ್ಸ್. ಹೊಸ ಸೀರಿಯಲ್ ಮೂಲಕ ಮತ್ತೆ ಎಂಟರ್ಟೈನ್ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದೀರಾ. ಶ್ರೀಗಂಧದ ಗುಡಿ ಅಂತ ಸೀರಿಯಲ್ ಟೈಟಲ್ ಹೇಗೆ ಅನಿಸ್ತಾ ಇದೆ?
Thank you. First of all, thank you, welcome, ನನ್ನ welcome ಮಾಡಿದ್ದಕ್ಕೆ ನಿಮ್ಮ ಚಾನಲ್ಗೆ. So yes, one year break ಆದಮೇಲೆ ವಾಪಸ್ ಕಿರುತೆರೆಗೆ ಬರ್ತಿರೋ ತುಂಬಾ ಖುಷಿ ಕೊಡ್ತಾ ಇದೆ. ನನ್ನ ಅಭಿಮಾನಿಗಳೆಲ್ಲ ಕಾಯ್ತಾ ಇದ್ರು ಪಾಪ ತುಂಬ ಕುತೂಹಲದಿಂದ, ಎಲ್ಲಿ ಮಾಯ ಆಗೋಗಿದ್ದೀರಾ ಅಂತ. ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದು ಶ್ರೀಗಂಧದ ಗುಡಿ. ಆ್ಯಂಡ್ ಇಂಥ ಒಂದು ಪ್ರಾಜೆಕ್ಟ್ ಜೊತೆ ಒನ್ ಇಯರ್ ಬ್ರೇಕ್ ಆದಮೇಲೆ ಬರ್ತಿರೋದು ಇನ್ನೂ ಖುಷಿ ಕೊಡ್ತಿದೆ. Because ಈ ಒಂದು ಕಾನ್ಸೆಪ್ಟ್ ಏನಿದೆ ನೀವೇ ನೋಡ್ದಂಗೆ ತುಂಬ ಡಿಫ್ರೆಂಟ್ ಇದೆ. ಕನ್ನಡ ಸೀರಿಯಲ್ಸಲ್ಲೇ ಮೊದಲನೇ ಸಲ ನಾನು ಈ ಥರ ಕಾನ್ಸೆಪ್ಟ್ ನೋಡಿರೋದು. ಎಲ್ಲ ಅಷ್ಟು ಹುಡುಗರ ಮಧ್ಯದಲ್ಲಿ ಒಂದು ಹೆಣ್ಣಿನ ಒಂದು ಫೆಮಿನಿನ್ ಎನರ್ಜಿ ಹೇಗೆ ಅವ್ರ ಲೈಫ್ಸ್ನ ಕರೆಕ್ಟ್ ಮಾಡುತ್ತೆ, ಹೇಗೆ ಒಳ್ಳೆ ರೀತಿಲಿ ಬದಲಾಯಿಸುತ್ತೆ, ಈ ಒಂದು ಕಾನ್ಸೆಪ್ಟ್ ಸಮಾಜಕ್ಕೂ ತುಂಬ ಮುಖ್ಯ. ಆ್ಯಂಡ್ ನನ್ನ ಪಾತ್ರ ಏನಿದೆ ತುಂಬಾ ಮುಗ್ಧೆ, ತುಂಬ ಎಲ್ಲರಿಗೂ ಇಷ್ಟವಾಗುವಂಥ ಪಾತ್ರ, ಚಂದನ ಅನ್ನೋ ಪಾತ್ರ. ಆ್ಯಂಡ್ ಗಂಧದ ಗುಡಿ ಟೈಟಲ್ ಇರೋ ಹಾಗೆ ನನ್ನ ಪಾತ್ರದ ಹೆಸರು ಚಂದನ ಅಂತ ಎಲ್ಲ ತುಂಬ ರಿಲೆವೆಂಟ್ ಆಗಿದೆ. ಕರ್ನಾಟಕದಲ್ಲಿ ತುಂಬ ದೊಡ್ಡ ಹಿಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ವೇಟಿಂಗ್.
ಈಗ ಒಂದು ವರ್ಷದ ನಂತರ ನಿಮ್ಮ ಅಭಿಮಾನಿಗಳಿಗೆ ಖುಷಿ ಏನಂತಂದರೆ ಶ್ರೀಗಂಧದ ಗುಡಿಯಲ್ಲಿ ನಿಮ್ಮನ್ನು ಮತ್ತೆ ನೋಡ್ಬೋದು ಅಂತ. ಸೊ ಅಗೇನ್ ನಾವು ಒಂದೇ ಲೇಡಿಯನ್ನು, ಅಂದರೆ ಫಿಮೇಲ್ ಲೀಡ್ನ ನೋಡ್ತಿರೋದು ಸದ್ಯಕ್ಕೆ. ಬೇರೆ ಯಾರಿದ್ದಾರೆ ಫಿಮೇಲ್ಸ್ ಅಂತ ಗೊತ್ತಿಲ್ಲ ಸೀರಿಯಲಲ್ಲಿ. ಸೊ ಶಿಶಿರ್ ಅವರಿದ್ದಾರೆ, ಸೊ ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತಿರೋದು ಭವಿಷ್ ಅವರಿದ್ದಾರೆ. ಸೊ ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಕಾನ್ಸೆಪ್ಟ್ ಅಥವಾ what ever shooting ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ?
ಎಸ್, ಆ್ಯಕ್ಚುಲಿ ನಾನು ಅದು ಒಂದು ಮೇಜರ್ ರೀಸನ್ ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದಕ್ಕೆ, because single lead ಇದ್ದಿದ್ದು. ಆ್ಯಂಡ್ ಇದು ಈ ಥರ ಪ್ರಾಜೆಕ್ಟ್ ನಾನು ಫಸ್ಟ್ ಟೈಮ್ ಮಾಡ್ತಿರೋದು. Apple of the eye, centre of attraction ಥರ ಇರುತ್ತೆ. ಟೈಟಲ್ ಕಾರ್ಡೇ ನೀವು ನೋಡ್ತಿದ್ದೀರಾ. ಸೊ ಆ್ಯಕ್ಟರ್ಸಿಗೆ ಬಂದರೆ ಕೋ ಆ್ಯಕ್ಟರ್ಸ್ ಎಲ್ಲರೂ ಸಖತ್ತಾಗಿದ್ದಾರೆ. ಒಬ್ಬೊಬ್ಬರು ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆ್ಯಂಡ್ ನಾವು ಎಷ್ಟು ಮಜಾ ಮಾಡ್ಕೊಂಡು ಆ್ಯಕ್ಟ್ ಮಾಡ್ತೀವಿ ಅಂದರೆ ತುಂಬ ನಗು ಬರ್ತಿರುತ್ತೆ. Because ಇದು ಮೋಸ್ಟ್ ಸೀನ್ಸ್ ತುಂಬ ಕಾಮಿಕಲ್ ಇರುತ್ತೆ, ಕಾಮಿಡಿ ಡ್ರಾಮಾ ಇರೋದ್ರಿಂದ. ಶಿಶಿರ್ ಅವರಾಗಿರ್ಬೋದು, ಭವಿಷ್ ಅವರಾಗಿರ್ಬೋದು, ಮತ್ತು ಅವರಿಬ್ರು ಅಷ್ಟೇ, ಗಗನ್ದೀಪು ಮತ್ತು ಜಯಂತ್ ತುಂಬಾ ಚೆನ್ನಾಗಿ ಎಲ್ಲರೂ ಪಿಕಪ್ ಆಗ್ತಿದ್ದಾರೆ. ಎಲ್ಲ ಕಾಮಿಡಿ ಟೈಮಿಂಗು, ಎಲ್ಲರದು ಪ್ರೆಸೆನ್ಸ್ ಆಫ್ ಮೈಂಡ್ ಆ್ಯಕ್ಟರಾಗಿ ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಮಜಾ ಬರ್ತಿದೆ. ಇವಾಗಿನ್ನ ಸ್ವಲ್ಪ ಸ್ವಲ್ಪ ಅವ್ರ ಜೊತೆ ಅಷ್ಟು ಕಾಂಬಿನೇಷನ್ಸ್ ಬಂದಿಲ್ಲ, ಹೋಗ್ತಾ ಹೋಗ್ತಾ ಬರುತ್ತೆ. But already I am waiting. ಮತ್ತು ಈ ಸೈಡ್ ಬಂದರೆ ನಮ್ಮ ಮನೆ ಟ್ರ್ಯಾಕ್ ಕಡೆ ಬಂದರೆ ನಮ್ಮ ಅಮ್ಮ ಅಪ್ಪನ ಕ್ಯಾರೆಕ್ಟರ್ ಮಾಡಿದ್ರು ಅಶ್ವಥ್ ಸರ್ ಇದ್ದಾರೆ, ಮತ್ತು ರೇಣು ಶಿಕಾರಿ ಮೇಡಮ್ ಇದ್ದಾರೆ, ಪರೀಕ್ಷಿತ್ ಸರ್ ನಮ್ಮ ಅಣ್ಣನ ಪಾತ್ರ ಮಾಡ್ತಿದ್ದಾರೆ. ಸೊ ಅಲ್ಲೂ ಕೂಡ ಆ ಗಿವ್ ಆ್ಯಂಡ್ ಟೇಕ್ ಆ್ಯಕ್ಟರ್ಸ್ ಆಗಿ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಮತ್ತು ಕರಿ ಸುಬ್ಬು ಸರು ಅವ್ರ ಜೊತೆ ಇನ್ನೂ ಸೀನ್ ಆಗಿಲ್ಲ, ಬಟ್ ನಾನು ಕಾಯ್ತಿದ್ದೀನಿ. ಪ್ರೋಮೋ ಶೂಟಲ್ಲಿ ಒಂದು ಸ್ಮಾಲ್ ಬಿಟ್ ಆಗಿದೆ, ಅದು ಬರುತ್ತೆ ಅತಿ ಶೀಘ್ರದಲ್ಲಿ ಟಿ ವಿಲಿ. ಸೊ ಹಿಂಗಿರಬೇಕಾದ್ರೆ ತುಂಬ ಒಂದು ಲೈವ್ಲಿ ಅಟ್ಮಾಸ್ಫಿಯರ್ ಇರುತ್ತೆ ಆ್ಯಕ್ಟರ್ಸ್ಗೆ ಎಲ್ಲ ಪಾತ್ರಗಳನ್ನೂ ಜಸ್ಟಿಫೈ ಮಾಡೋದಕ್ಕೆ. ಸೊ ಔಟ್ಪುಟ್ ಹಾಗೆ ಸಖತ್ತಾಗಿ ಬರುತ್ತೆ ಅಂತ ನಂಬಿದ್ದೀನಿ.
ಆ, ಸ್ನೇಹ ಮತ್ತು ಚಂದನ ಪಾತ್ರಗಳ ನಡುವೆ ಇರುವಂತಹ ಡಿಫ್ರೆನ್ಸ್ ಪ್ಲಸ್ ನಿಮ್ಮ ಒಂದು ಏನೋ ತುಂಬ ಓವರ್ವೆಲ್ಮಿಂಗ್ ಒಂದು ಫ್ಯಾನ್ ಮೇಡ್ ಮೂಮೆಂಟ್ ಯಾವುದಾದ್ರೂ ಇದ್ದರೆ ಇವಾಗ ಹಂಚ್ಕೊಳ್ಳೋದಾದರೆ.
ಸ್ನೇಹ ಮತ್ತು ಚಂದನ ತುಂಬಾ ವಿರುದ್ಧ ಪಾತ್ರಗಳೇ. ಒಂದೇ ಅವರಲ್ಲಿ ಕಾಮನ್ ಇರೋದೇನೆಂದರೆ ಇಬ್ಬರು ದೊಡ್ಡ ದೊಡ್ಡ ಕನ್ಸುಗಳು ಇಟ್ಕೊಂಡಿರೋಂಥ ಪಾತ್ರ. ಅವರು I A S ಕನ್ಸು ಇಟ್ಕೊಂಡಿದ್ದು. ಈ ಹುಡುಗಿ ಚಂದನ ಆರ್ಕಿಟೆಕ್ಟ್ ಆರ್ಕಿಟೆಕ್ಚರ್ ಬಗ್ಗೆ ಓದಿ ವಿದೇಶದಲ್ಲಿ ಓದ್ಕೊಂಡು ಬಂದು ದೇಶದಲ್ಲಿ ಸೇವೆ ಮಾಡಬೇಕು ಜನರಿಗೆಲ್ಲ, ರೂರಲ್ ಏರಿಯಾಸಲ್ಲೆಲ್ಲ ಮನೆ ಕಟ್ಟಿಸ್ಬೇಕು ಕಡಿಮೆ ದುಡ್ಡಿಗೆ, ಈ ಥರ ಎಲ್ಲ ಕನ್ಸುಗಳನ್ನ ಇಟ್ಕೊಂಡಿದ್ದಾಳೆ ಪಾಪ. ಆ್ಯಂಡ್ ಈ ಹುಡುಗಿ ತುಂಬ ಮೃದು ಸ್ವಭಾವ ಚಂದನ. ಸ್ನೇಹ ಥರ ಆ ಥರ ರೆಬೆಲ್ಲು, ಲೌಡ್, ಆ ಥರ ರೌಡಿ ಬೇಬಿ ಥರ ಇಲ್ಲವೇ ಇಲ್ಲ. ತುಂಬ ಮೃದು ಮತ್ತು ಆ ಥರ ಸಿಚುವೇಶನ್ಸ್ ಬಂದಾಗ ಏನು ಮಾಡಬೇಕಂತ ಅವಳಿಗೆ ಗೊತ್ತಾಗಲ್ಲ. ಅಲ್ಲಿ ಒಂಚೂರು ಅವಳು ಗೈಡಿಂಗ್ ಲೈಟ್ ಬೇಕಾಗತ್ತೆ. ಒಂಥರ ಸೈಲೆಂಟ್ ಕಿಲ್ಲರ್ ಚಂದನ. ಅವ್ಳು ಫುಲ್ ವೈಲೆಂಟ್ ಸ್ನೇಹ, ಚಂದನ ಫುಲ್ ಸೈಲೆಂಟಾಗಿ ತುಂಬ ಟೈಮ್ ತೊಗೊಂಡು ರಿಯಾಕ್ಟ್ ಮಾಡುವಂಥ ಪರ್ಸನ್ನು. ಸೊ ಆ ಇನ್ನೋಸೆನ್ಸ್ ತುಂಬಾ ಇದೆ, ನೆಕ್ಸ್ಟ್ ಲೆವೆಲ್ ಇನ್ನೋಸೆನ್ಸ್ ಇದೆ ಚಂದನದಲ್ಲಿ. ಸೊ ಅದನ್ನೆಲ್ಲ ಸ್ವಲ್ಪ ಸಂಜನಾಗಿಂತ ಸ್ವಲ್ಪ ತುಂಬ different. Sneha was more close to Sanjana, but Chandana ಸ್ವಲ್ಪ ಡಿಫ್ರೆಂಟ್ ಇದೆ. ಆ್ಯಂಡ್ ಆ ಒಂದು ಲೇಯರಲ್ಲಿ ಟ್ಯಾಪ್ ಆಗೋಕ್ಕೆ ಆ್ಯಕ್ಟರಾಗಿ ಸ್ವಲ್ಪ ಈಗೀಗ ನಾನು I am comfortable.
ಅದೇ ಕೊನೆಯದಾಗಿ ಆ್ಯಕ್ಚುಲಿ ಅಂದರೆ ಒಂದು ಓವರ್ವೆಲ್ಮಿಂಗ್ ಅಥವಾ ಫ್ಯಾನ್ ಮೇಡ್ ಮೂಮೆಂಟ್ ಯಾವ ಯಾವುದಾಗಿತ್ತು ನಿಮಗೆ, ಅದ್ರ ಬಗ್ಗೆ ಹೇಳೋದಾದರೆ, ಪ್ಲಸ್ ನೆಕ್ಸ್ಟ್ ಈಗ ಪ್ಲ್ಯಾನ್ಸ್ ಅಂದರೆ ಮದುವೆ ಪ್ಲ್ಯಾನ್ಸಲ್ಲಿ ಯಾವಾಗ, ಲೈಕ್ ಆಫ್ಟರ್ ಪಿ ಎಚ್ ಡಿನ ಹೇಗೆ ಅಂತ?
Okay, so overwhelming fan moment ಬಗ್ಗೆ ಹೇಳಬೇಕಂದ್ರೆ ಸುಮಾರು ಇದ್ದಾವೆ. ಅಫ್ಕೋರ್ಸ್ ಒಂದು ಪಿಕ್ ಮಾಡಿದ್ರೆ ಇನ್ನೊಬ್ರಿಗೆ ಬೇಜಾರಾಗತ್ತೆ ಪಾಪ. ಬಟ್ ಸ್ಟಿಲ್ ಹೇಳಬೇಕಂದ್ರೆ ಎರಡು ತುಂಬಾ ನನಗೆ ಮನ್ಸು ಮುಟ್ಟಿದ್ದು. ಒಂದು, ನಾನು ಸಿರ್ಸಿಲಿ ಒಂದು ಶೋಗೆ ಗೆಸ್ಟಾಗಿ ಹೋಗಿದ್ದೆ. ಅಲ್ಲಿ ಹೊರಗಡೆ ಜೋರಾಗಿ ಮಳೆ ಬರ್ತಿತ್ತು. ನನ್ನ ನೋಡಬೇಕು ಅಂತ ಕೆಲವರು ಹುಡುಗಿರು ಪಾಪ ಅಲ್ಲಿ ಕಾಯ್ಕೊಂಡು ನಿಂತಿದ್ರು, ಮಳೆಯಲ್ಲೇ ಕಾಯ್ಕೊಂಡು ನಿಂತಿದ್ರು for one two hours and all. ಆಮೇಲೆ ನಾನು ನನಗೆ ಆ ವಿಷಯ ಗೊತ್ತಾಗಿ ನಾನು ಮೊದಲು ಮೊದಲು ಓಡೋದೆ. ನಂಗೆ ಮುಂಚೆ ಗೊತ್ತಿದ್ರೆ ಮುಂಚೆನೇ ಹೋಗಿ ಮಾತಾಡಿಸ್ತಿದ್ದೆ ಪಾಪ. ಆವಾಗ ಹುಡುಗಿರು ನನಗೆ ಅಲ್ಲೇನೋ ಜಾತ್ರೆ ಆಗಿತ್ತಂತೆ, ಆ ಜಾತ್ರೆಯಲ್ಲಿ ಏನೇನೇನೇನೋ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ತಂದುಕೊಟ್ಟಿದ್ರು. ಅದು ನಾನು ಈಗಲೂ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಒಂದು ಪ್ರೀತಿ, ಆ ಚಿಕ್ಕ ಪುಟ್ಟ ಇನ್ಸಿಡೆಂಟ್ಸ್ ತುಂಬಾ ಖುಷಿ ಕೊಡುತ್ತೆ ಆ್ಯಕ್ಟರ್ ಆಗಿ ನಮಗೆ. ಇನ್ನೊಂದು ನನಗೆ ಒಬ್ಬರು ಟಿ ನರಸೀಪುರದಿಂದ ಶ್ರೀಧರ್ ಅಂದ್ಬಿಟ್ಟು ಅವರು ಫುಲ್ ಒಂದು ಗ್ರೂಪ್ ಮಾಡಿಕೊಂಡು ನನಗೆ ಯಾವುದೋ ಒಂದು ಅವಾರ್ಡು ಮಾಡಿ ಅವರೇ ಟ್ರೋಫಿ ಥರ ಎಲ್ಲ ಮಾಡಿ ಮನೆಗೆ ಪಾರ್ಸೆಲ್ ಮಾಡಿಸಿದ್ರು. ನನ್ನ ಪಾತ್ರನ, ನನ್ನ ಅಭಿನಯನ ಇಷ್ಟಪಟ್ಟು ಅದ್ರ ಜೊತೆ ಸೀರೆ ಮತ್ತು ಹೆಣ್ಮಕ್ಳಿಗೆ ಏನೇನು ಗಿಫ್ಟ್ಸ್ ಕೊಡ್ತಾರೆ ಆ ಥರ ಎಲ್ಲ ಕಳಿಸ್ಕೊಟ್ಟಿದ್ರು. ಸೊ ಅದರಿಂದ ಇರುವಂಥ ಪ್ರೀತಿ, ಆ ಎಫರ್ಟ್ಸ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದು. ಆ್ಯಂಡ್ ಇನ್ನೇನು ಕೇಳಿದ್ರಿ ನೀವು?
ಮದುವೆ ಪಿ ಎಚ್ ಡಿ ಆದಮೇಲೆ ಅಥವಾ ಯಾವಾಗಿರುತ್ತೆ?
ಮದುವೆ ರೈಟ್ ಪರ್ಸನ್ ಸಿಕ್ಕಿದಾಗ, because ನೀವು ಹೇಳ್ದಂಗೆ ತುಂಬ ಡೀಪ್ ಥಿಂಕರ್ ನಾನು, and I am a very spiritual person. ನಾನು ವೇದಾಂತ ಮತ್ತು ಉಪನಿಷದ್ ಓದುವಂಥ ವ್ಯಕ್ತಿ. ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನನ್ನ ನನ್ನಷ್ಟೇ ಸ್ಪಿರಿಚುವಲ್ ಆಗಿ ತುಂಬ ಕಾನ್ಷಿಯಸ್ ಲಿವಿಂಗಲ್ಲಿ ನಂಬುವಂಥ ವ್ಯಕ್ತಿ ನಾನು. ಆ ಥರ ರೈಟ್ ಪರ್ಸನ್ ಸಿಕ್ಕಿದಾಗ ಸಿಕ್ಕಿದ ತಕ್ಷಣ ಮದುವೆ ಆಗ್ತೀನಿ, ಲೇಟ್ ಮಾಡಲ್ಲ. ನೋಡೋಣ, ಅತಿ ಶೀಘ್ರದಲ್ಲಿ ಮೋಸ್ಟ್ಲಿ ಅಥವಾ ಸಿಕ್ಕಿದಾಗ. <laughs>